ತಲೆಯಲ್ಲಿರ್ತಕ್ಕಂಥ ಒಟ್ಟು, ಮೈಯಿನ ಒಳಪು. ನೀವೇನೇ ಸೋಪ್ ಹಾಕಿ ಏನೇ ಶಾಂಪು ಹಾಕಿ ಇದೆಲ್ಲ ಡಿಟರ್ಜೆಂಟೆ. ಮಿನಿಮಮ್ ಇನ್ನೂರು ಎಮ್ ಎಲ್ ಶಾಂಪುಗೆ ಐನೂರು ರೂಪಾಯಿ ಕೊಡಬೇಕು. ಚರ್ಮ ರೋಗ ಬರ್ದಂಗೆ ಮೈ ಒಳಪಾಗಿರ್ಬೇಕು, ಅದಕ್ಕೊಂದು ಮನೆ ಮದ್ದು. ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲರೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? Thank you. ಇವತ್ತು ತಲೆಯಲ್ಲಿರ್ತಕ್ಕಂಥ ಒಟ್ಟು ತೆಗಿಯೋಕ್ಕೆ ಮನೆ ಮದ್ದು, ಆಮೇಲೆ ಮೈಯಿನ ಒಳಪು, ಚರ್ಮ ರೋಗ ಬರ್ದಂಗೆ ಮೈ ಒಳಪಾಗಿರ್ಬೇಕು, ಅದಕ್ಕೊಂದು ಮನೆ ಮದ್ದು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. ಈಗ Detergent, ನೀವೇನೇ ಸೋಪ್ ಹಾಕಿ ಏನೇ ಶಾಂಪು ಹಾಕಿ ಇದೆಲ್ಲ ಡಿಟರ್ಜೆಂಟೇ. ಅದು ಹಾಕಿದ್ರು ನಿಮಗೆ ಆರೋಗ್ಯಕ್ಕೆ ಹಾನಿಕರನೇ. ಹಳೇ ಕಾಲದವರು ಮ ಮುಚ್ಚಿಟ್ಟಿದ್ರು ಅಂದರೆ ಮುಚ್ಚಿಟ್ಟಿದ್ರು ಅಂದರೆ ಅವ್ರು ಮರ್ತಿದ್ರು. ಇವಾಗ ನಾವು ತಿರ್ಗಾ ರಿವರ್ಸ್ ರಿವರ್ಸ್ ಮಾಡ್ತಾಯಿದ್ದೀವಿ, ನಾವು ಅದನ್ನು ಮಾಡ್ಕೊಳ್ಳೋಣ, ಓಕೆನಾ? ಈ ತಲೆ ಒಟ್ಟಿಗೆ ಹೋಗಬೇಕು ಅಂದರೆ ಸಿಂಪಲ್ ಮೆಡಿಸನ್, ಏನೂ ಇಲ್ಲ. ನುಗ್ಗೆ ಬೀಜ ಇದೆಯಲ್ಲ, ನುಗ್ಗೆಕಾಯಿ ಬೀಜದಲ್ಲಿ ಒಳಗಡೆ ಒಂದು ಆಯಿಲ್ ಬರುತ್ತೆ, ಚೆನ್ನಾಗಿ ತೀಡಿದ್ರೆ ಬರುತ್ತೆ, ನೀವು ಬೇಕಾದ್ರೆ ಒಡೆದು ನೋಡಿ, ಅದರಲ್ಲಿ ಆಯಿಲ್ ಬರುತ್ತೆ. ಆ ಆಯಿಲು ಚೆನ್ನಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಬಿಟ್ಟು ಒನ್ ಅವರ್ ಎರಡು ಅವರ್ ಬಿಟ್ಬಿಡಿ ಅಷ್ಟೇ. ಎರಡು ಅವರ್ ಬಿಟ್ಬಿಟ್ಟು ಅನ್ನ ಬಸಿತೀರಲ್ಲ, ಅದನ್ನು ಗಂಜಿ ಅಂತಾರೆ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಗೊತ್ತಿಲ್ಲ. ಅನ್ನ ಬಸಿಯೋನ ಆ ಗಂಜಿನ ತಲೆಗೆ ಹಾಕ್ಬಿಟ್ಟು ಚೆನ್ನಾಗಿ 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 ಶಾಂಪುಗಿನ ಸೂಪರಾಗಿರುತ್ತೆ, ಚೆನ್ನಾಗಿ ವಾಶ್ ಮಾಡಿ, ಹೊಟ್ಟೆ ಇರಲ್ಲ. ನೋಡಿದ್ರಾ? ಸಿಂಪಲ್ ಮದ್ದು. ಇದನ್ನು ಈ ಗಂಜಿ ಇದೆಯಲ್ಲ ಮೈಗೆಲ್ಲ ಹಚ್ಕೊಳ್ಳಿ. ಹಚ್ಕೊಂಡು ಸ್ನಾ ಒಂದು ಒಂದು ಎರಡು ದಿನ ಮಾಡಿ ನೋಡಿ, ಟ್ರಯಲ್ ಮಾಡಿ. ಟ್ರಯಲ್ ಮಾಡಿದ್ರೆ ತಾನೇ ಅನುಭವ ಆದಮೇಲೆ ತಾನೇ ಜ್ಞಾನ ಸಂಪಾದನೆ ಮಾಡೋಕ್ಕಾಗೋದು, ತಿಂದಾದ್ಮೇಲೆ ತಾನೇ ರುಚಿ ಹೇಳೋಕ್ಕಾಗೋದು, ಈ ಹೋಟ್ಲಿಗೆ ಹೋಗು ಆ ಹೋಟ್ಲಿಗೆ ಹೋಗೋದು. ಇದು ಮನೆ ಮದ್ದು ನಾನು ಹೇಳ್ಕೊಡ್ತೀನಲ್ವಾ, ಮಾಡಿ ನೋಡಿ, ಆಮೇಲೆ ಹತ್ತಾರು ಜನಕ್ಕೆ ನೀವೇ ತಿಳಿಸ್ತೀರಾ. ಈಗ ಶಾಂಪುಗೆ ಎಷ್ಟಪ್ಪ ಕೊಡಬೇಕು? ಮಿನಿಮಮ್ ಇನ್ನೂರು ಎಮ್ ಎಲ್ ಶಾಂಪುಗೆ ಐನೂರು ರೂಪಾಯಿ ಕೊಡಬೇಕು. ನುಗ್ಗೆಕಾಯಿ ಬೀಜಕ್ಕೆ ಎಷ್ಟಪ್ಪ? ನುಗ್ಗೆಕಾಯಿ ಬೀಜದ ಎಣ್ಣೆ ಆನ್ಲೈನಲ್ಲಿ ಸಿಗುತ್ತೆ, ಹುಡುಕ್ಬೋದು ನೀವು. ಅಮೆಝಾನಲ್ಲಿದೆ, ಫ್ಲಿಪ್ಕಾರ್ಟಲ್ಲಿದೆ, ಯಾವುದಾದ್ರಲ್ಲೂ ಇದೆ. ನುಗ್ಗೆ ಬೀಜದ ಎಣ್ಣೆ ಅಂತ ಹಾಕಿ ಸಿಗುತ್ತೆ. ಅದು ತೊಗೊಂಬಂದು ಅಪ್ಲೈ ಮಾಡಿಬಿಡಿ, ನಿಮಗೆ ಹೊಟ್ಟೆ ಇರಲ್ಲ, ಒಟ್ಟು ಓಡೋಗ್ಬಿಡುತ್ತೆ. ಒಟ್ಟಿನ ಜೊತೆ ಸೀನು ಏನು ಎಲ್ಲ ಮಿಕ್ಸ್ ಆಗಿ ಕೆಳಗಡೆ ಬಿದ್ದುಬಿಡುತ್ತೆ. ಸೂಪರ್. ಮಾಡ್ಬೋದಾ? ಹತ್ತಾರು ಜನಕ್ಕೆ ತಿಳಿಸ್ತೀರಾ? ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿ, ಲೈಕ್ ಕೊಡಿ. ನೀವು ಲೈಕ್ ಮಾಡಿದ್ರೆ ಹತ್ತಾರು ಜನಕ್ಕೆ ಹೋಗೋದು, ಇಲ್ಲಾಂದರೆ ಇಲ್ಲ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೂ ಒಳ್ಳೇದಾಗುತ್ತೆ, ಹತ್ತಾರು ಜನಕ್ಕೆ ತಿಳಿಸ್ಬೋದು. ಮನೆ ಮದ್ದಲ್ವಾ ಇದೆಲ್ಲ, ಮಾಡ್ಬೋದಾ? ಮಾಡ್ಬೋದಲ್ಲ? ಓಕೆ. ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.